ತನಕ ಕಾಕು ಬುದ್ಧಿ ಕಡಿಗಾಗುವ ತನಕ ಲೋಕದ ಗೊಡವಿ ಯಾತಕ ಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ. ಕಾಕು ಬುದ್ಧಿ ಕಡಿಗಾಗುವ ತನಕ, ಕಾಕು ಬುದ್ಧಿ ಕಡಿಗಾಗುವ ತನಕ ಲೋಕದ ಗೊಡವಿ ಯಾತಕ ಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕೋ. ಮಾತು ಕಲಿಯಬೇಕೋ ಮಾತಿನ ಅರ್ಥ ತಿಳಿಯಬೇಕೋ, ಮಾತು ಕಲಿಯಬೇಕೋ ಮಾತಿನ ಅರ್ಥ ತಿಳಿಯಬೇಕೋ. ಮಾತು ಬಲ್ಲ ಮಹಾಜ್ಞಾನಿಯ ಕೂಡ, ಮಾತು ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿಯಾಂಗ ಬೆನ್ನ ಹತ್ತಿರಬೇಕು, ಕತ್ತಿಯಾಂಗ ಬೆನ್ನ ಹತ್ತಿರಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕು ಬುದ್ಧಿ ಕಡಿಗಾಗುವ ತನಕ, ಕಾಕು ಬುದ್ಧಿ ಕಡಿಗಾಗುವ ತನಕ ಲೋಕದ ಗೊಡವಿ ಯಾತಕ ಬೇಕೋ, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ತತ್ವ ಕಲಿಯಬೇಕು ತತ್ವದ ಅರ್ಥ ತಿಳಿಯಬೇಕು, ತತ್ವ ಕಲಿಯಬೇಕು ತತ್ವದ ಅರ್ಥ ತಿಳಿಯಬೇಕು. ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ, ತತ್ವ ಬಲ್ಲ ಮಹಾಜ್ಞಾನಿಯ ಕೂಡ ಕತ್ತಿಯಾಂಗ ಬೆನ್ನ ಹತ್ತಿರಬೇಕು, ಕತ್ತಿಯಾಂಗ ಬೆನ್ನ ಹತ್ತಿರಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು. ಕಾಕು ಬುದ್ಧಿ ಕಡಿಗಾಗುವ ತನಕ, ಕಾಕು ಬುದ್ಧಿ ಕಡಿಗಾಗುವ ತನಕ ಈ ಲೋಕದ ಗೊಡವಿ ಯಾತಕ ಬೇಕೋ, ಮೂಕನಾಗಬೇಕೋ ಜಗದೊಳು ಜ್ವಾಕ್ಯಾಗಿರಬೇಕು. ಆಸೆ ಅಳಿಯಬೇಕು ಮನದನ ಹೇಸಿಕಿ ತೊಳಿಬೇಕು, ಆಸೆ ಅಳಿಯಬೇಕು ಮನದನ ಹೇಸಿಕಿ ತೊಳಿಬೇಕು. ಆಸೆ ಅಳಿದು ಮನದೇಸಿಕಿ ತೊಳಿದರ, ಆಸೆ ಅಳಿದು ಮನದೇಸಿಕಿ ತೊಳಿದರ ಮಾಂತನ ಪಾದಕ್ಕ ಹೊಂದಿರಬೇಕು, ಏ ಮಾಂತನ ಪಾದಕ್ಕ ಹೊಂದಿರಬೇಕು. ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು, ಮೂಕನಾಗಬೇಕು ಜಗದೊಳು ಜ್ವಾಕ್ಯಾಗಿರಬೇಕು.